ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬನ್ನಟ್ಟಿ ಪಿಎ ಗ್ರಾಮದಲ್ಲಿ ದಲಿತ ವ್ಯಕ್ತಿಯ ಕೊಲೆಯ ಪ್ರಕರಣದ ಕುರಿತಾಗಿ ಕಳೆದ 4 ತಿಂಗಳಿನಿಂದಲೂ ಆರೋಪಿಯನ್ನು ಬಂಧಿಸಿದ ಪೊಲೀಸರ ವಿರುದ್ಧ ಬನ್ನಟ್ಟಿ ಗ್ರಾಮದಿಂದ ಸಿಂದಗಿ ತಹಸೀಲ್ದಾರ್ ಕಚೇರಿಯವರೆಗೂ ಬೃಹತ್ ಕಾಲ್ನಡಿಗೆ ಮೆರವಣಿಗೆಯ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆಯನ್ನ ನಡೆಸಿ ತಹಸೀಲ್ದಾರರಿಗೆ ಕೊಲೆಯಾದ ದಲಿತ ವ್ಯಕ್ತಿಯ ಕೊಲೆಗಾರರನ್ನು ಕೂಡಲೇ ಬಂಧಿಸಿ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸುವಂತೆ ಮನವಿಯನ್ನು ಸಲ್ಲಿಸಲಾಯಿತು. ಸುಮಾರು 20ರಿಂದ 25 ಕಿಲೋಮೀಟರ್ ಮೆರವಣಿಗೆ ಉದ್ದಕ್ಕೂ ಬನ್ನಟ್ಟಿ ಪಿಎ ಗ್ರಾಮದ ಮಹಿಳೆಯರು, ವೃದ್ಧರು, ಸಣ್ಣ ಸಣ್ಣ ಮಕ್ಕಳು ಮತ್ತು ಎಲ್ಲಾ ದಲಿತ ಪರ ಸಂಘಟನೆಗಳ ಪ್ರಮುಖರು ಭಾಗವಹಿಸಿದ್ದರು.
ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಯಾಕಂದ್ರೆ ನಿಮ್ಗೆ ಇತಿಹಾಸ ಹೇಳ್ತದ, ತಾವು ಬರೀ 500 ಜನ 28,000 ಜನರನ್ನ ಹೊಡೆದು ಇವತ್ತು ಕೋರೆಗಾಂವ್ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಈ ಒಂದು ಅಂಶಸ್ಥರಿದ್ದೀವಿ. ಅದಕ್ಕಾಗಿ ಮುಂದಿನ ದಿನ ತಾವು ಎಚ್ಚೆತ್ಕೊಂಡು ಈ ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹಾರ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಮನಸ್ಸಿನಿಂದ ಇವತ್ತು ನಾವೆಲ್ಲರೂ ಕೂಡ ಶಕ್ತಿಯುತವಾಗಿ ನಾವು ಒಗ್ಗೂಡಬೇಕಾಗಿದೆ. ಆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಮಾಡೋಣ. ನಾವೆಲ್ಲರೂ ಇವತ್ತು ಏನು ದಲಿತ ನಾಯಕರು, ಪ್ರಗತಿಪರ ನಾಯಕರು, ಹಿಂದುಳಿದ ಪ್ರಗತಿಪರರ ನಾವು ಕರೆದ ಒಗ್ಗಟ್ಟಿಗೆ ಯಾವ ರೀತಿ ಅವ್ರ ಸುದ್ದಿಗೆ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ. ನಾವೇನ್ ಮಾಡಿಯಪ್ಪ ಅಂತ ಅವ್ರಿಗೆ ಮಸಾಲೆ ರೈಸ್ ಮತ್ತೊಂದು ತಿಳಿಸಿ ಕರ್ಸಿನ ಯಾರು ಒಪ್ಪಿಸಿದ ನಮ್ಮ ಸಹೋದರರ ಮನೆಗೆ, ನಾನು ಬಂದಿರ್ತಕ್ಕಂಥ ಅಕ್ಕ ತಂಗಿಯರ ಮನೆಗೆ ಹೋಗಿ ನಿನ್ನ ಮನ್ಯಾಗ ಏನ್ ಕೆಲಸ ನಡೆದದ, ನಿನ್ನ ಮಕ್ಕಳು ಏನು ಓದ್ಲಾಕತ್ತಾವ, ನಿನ್ನ ಹೊಲ ಮನೆ ಏನದ, ಬೋರ ಸಿಗೋ ಸಾಬೀತು ಯಾರು ಕೂಡ ನಾವು ಮಾಡಿಲ್ಲ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಮನೆಗೆ ಬರ್ತೀವಿ. ಪ್ರತಿಯೊಂದು 106 ಹಳ್ಳಿ 16 ತಾಂಡಗಳಲ್ಲ ಎಲ್ಲರಿಗೂ ನೀವು ಸಮಸ್ಯೆ ಕೇಳುವಂತವ್ರು ನಾವೆಲ್ಲ ಬ್ಯಾಕ ಆಗ್ಲಿಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಮುಂದಿನ ದಿನ ನಾವೆಲ್ಲರೂ ನಿಮ್ಮ ಜೊತೆ ಬರ್ತೀವಿ. ಮತ್ತು ಈ ಹೋರಾಟವನ್ನು, ಈ ಹೋರಾಟದಲ್ಲಿ ದೇಶಿ ಮತ್ತು ಇಂಥ ಗಡ್ಡೆ ಇಲ್ಲ ಇನ್ನು ಮುಂದೆ ಯಾವ ಸಮಾಜದಲ್ಲಿ ಯಾವುದೇ ಬರೋರ್ಲಕ್ಕ ಅವರಲ್ಲಿ ಆಗದೆ ಇರ್ತಕ್ಕಂಥ ಎಚ್ಚರಿಕೆಯನ್ನು ಮುಂದುವರಿಸಿ ನಾವು ಸೈನಿಕರ ಜೊತೆ ನಿಮ್ಮಂತಿದ್ದು ನಿಮ್ಮನ್ನ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಪ್ರಬುದ್ಧ ಭಾರತ್. ಹಾಗೆ ಅದು ನಿಮ್ಮ ತಲೆ ಮೇಲೆ ಬರೋದಕ್ಕಿಂತ ಮೊದಲು ನಮ್ಮ ತಾಯಂದಿರು ಗೌರವಯುತವಾಗಿ ಅದು ಹೋರಾಟ ಮಾಡತ್ತಾರ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಸೂಕ್ತ ಪರಿಹಾರ ಸಿಗಬೇಕು. ಇದರಲ್ಲಿ ಮತ್ತೊಂದು ಮನೆ ಇದ್ದಾನೆ, ನಮ್ಮ ಮನೆಯಿಂದ ಕೊಡಲ್ಲ. ಇದು ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ನೀವು ಕೊಡ್ಬೇಕಾಗ್ತದೆ ಅಂತಕ್ಕಂಥದ್ದನ್ನು. ಯಾಕಂದ್ರೆ ಮೊನ್ನೆ ಕೂಡ ಹೋರಾಟದಲ್ಲಿ ನಾನು ಮನೆಯಿಂದ ಕೊಡ್ತೀನಿ, ನಾ ಇದನ್ನು ಕೊಡ್ತೀನಿ ಅಂತಲ್ಲ, ನಿನಗೆ ನಾವು ಭಿಕ್ಷೆ ಕೊಟ್ಟಿ, ಭಿಕ್ಷೆ ಕೊಡ್ತಕ್ಕಂಥ ಸೀಟ್ ಅದು MLA seat. ಆ ಕಾರಣಕ್ಕಾಗಿ ನಾನು ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ, ಸರ್ಕಾರದಲ್ಲಿರ್ತಕ್ಕಂಥ ಸೌಲಭ್ಯ ಬಳಸ್ಕೊಂಡು ಇವತ್ತು ಅಲ್ಲಿರ್ತಕ್ಕಂಥ ಆ ಇಷ್ಟು 84 ಕುಟುಂಬಗಳು ಕೂಡ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ಏನು ಇಲ್ಲಿ ನಮ್ಮ ಸಹೋದರ ಇನ್ನು ಅರುಣಪ್ಪನರ ಇಲ್ಲಿ ಕೊಲೆ ಆಗ್ಯದ. ಆ ಕೊಲೆ ಹಿಂದಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಿರ್ಲಿ, ಎಷ್ಟೇ ಪ್ರಭಾವಿ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಇವತ್ತು ನಮ್ಮದೇ ಜಾತಿ ಮತ್ತೊಂದು ಜಾತಿ, ಇಲ್ಲಿ ಜಾತಿಯ ವಿಷಯ ಬರಲ್ಲ, ಇಲ್ಲ ಮಾನವೀಯತೆ ವಿಷಯ ಬರ್ತದ. ಆ ಕಾರಣಕ್ಕಾಗಿ ಯಾವುದೇ ಪ್ರಭಾವಿ ಆಗಿರ್ಲಿ, ಅವ್ರಿಂದ ಎಂತ MLA MPಗಳಿರಲಿ, ನಾವು ಯಾರಿಗೆ ಬರಲ್ಲ. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಬಲಿಷ್ಠವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ. ಈ ದೇಶಕ್ಕೆ ಕಾನೂನು ಬರೆದವ್ರು ನಾವು, ನಮಗ್ ಕಾನೂನು ಕಲಿಸ್ಲಾಕ ಹೋಗ್ಬೇಡ್ರಿ. ಅದಕ್ಕಾಗಿ ಮುಂದಿನ ದಿನದಲ್ಲಿ ಎಚ್ಚೆತ್ತುಕೊಂಡು ಈ